ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಸೂಪರಾಗಿದ್ದಾರೆ ಅಂತ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ನಾಳೆ ಸುಗ್ಗಿ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಸುಗ್ಗಿ ಎಲ್ಲಾದರೂ ನಮ್ಮ ಮನೆಗೆ ಬರ್ಬೋದು ಅಂತ ಹೇಳಿ ಅಂಗಳನ್ನೆಲ್ಲ ಸಾರಿಸಿ ಕ್ಲೀನ್ ಮಾಡ್ತಾಯಿದ್ದೀವಿ. ಇಲ್ಲೆಲ್ಲ ಕಾಳುಮೆಣಸನ್ನು ಕಪ್ ಮಾಡೋಕೆ ಹಾಕಿದ್ವಲ್ಲ, ಅವಾಗ ಫುಲ್ ನೀರು ಬಿಡುತ್ತೆ. ಇಲ್ಲಿ ಒಳಗಡೆ ಹಾಕಿ ಸ್ವಲ್ಪ ನೀರನ್ನು ಹೀರ್ಕೊಳ್ಳೋ ಥರ ಕೆಳಗಡೆ ನೆಲದ ಮೇಲೆ ಹಾಕಿರೋದ್ರಿಂದ ಫುಲ್ ಕೆಂಪು ಕೆಂಪಾಗಿಬಿಟ್ಟಿದೆ. ಕಾಳುಮೆಣಸು ಕೊಯ್ದು ಮುಗಿಸಿದ ಮೇಲೇ ಅಂಗಳ ಸಾರಿಸುವಂತ ಅಂದ್ಕೊಂಡಿದ್ವಿ. ಸೊ ಕಾಳುಮೆಣಸು ಕೂಡ ಕ್ಲಿಯರ್ ಆಯಿತು, ಹಾಗೆ ಕರೆಕ್ಟಾಗಿ ಸುಗ್ಗಿನೂ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಈಗ ಇಲ್ಲಿ ಸಾರಿಸುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಮಧ್ಯಾಹ್ನ ಆಗಿದೆ ಸುಮಾರು. ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿ ಸ್ವಲ್ಪ ಹೊತ್ತು ತೋಟಕ್ಕೆ ಹೋಗಿ ಒಂದು ಸ್ವಲ್ಪ ಒಂದು ಕಾಲಿಗೆ ಇತ್ತು, ಒಂದು ಸೈಡಿಂದಷ್ಟು ಫಿನಿಶ್ ಮಾಡಿಬಿಟ್ಟು ಬಂದ್ವಿ ನಾನು ಅಮ್ಮ ಸೇರಿಕೊಂಡು. ದನ ಕರೆದನ್ನ ಮಧ್ಯಾಹ್ನ ಬಿಡ್ತೀವಲ್ಲ, ಅದನ್ನು ಇವಾಗ ಬಿಟ್ಬಿಟ್ಟು ಈಗ ಸಾರಿಸುವ ಅಂತ ಹೇಳಿ ಈಗ ಸಾರಿಸ್ಬಿಟ್ಟು ನೆಕ್ಸ್ಟು ಊಟ ಮಾಡೋದು. ಸೊ ಅಮ್ಮ ಆಲ್ರೆಡಿ ಇಲ್ಲಿ ಸಗಣಿನ ತಂದಿಟ್ಕೊಂಡಿದ್ದಾರೆ. ಹಾಗೆ ಫುಲ್ ಸಗಣಿನ ಹಾಕಿ ಸಾರಿಸಿದ್ರೆ ಸ್ವಲ್ಪ ವೈಟ್ ವೈಟ್ ಆಗುತ್ತೆ ಅಂತ ಹೇಳಿ ಅಡಿಕೆ ಮರದ ಹಾಳೆ ಇರುತ್ತಲ್ಲ, ಅದನ್ನು ತಗೊಂಡು ಬಂದು ಸುಟ್ಟಿ ಸ್ವಲ್ಪ ಕರಿ ಕರಿಕಾಗತ್ತಲ್ಲ, ಸೊ ಅದನ್ನು ಎರಡು ಮತ್ತೆ ಕರಿದು ಮತ್ತು ಸಗಣಿನ ಮಿಕ್ಸ್ ಮಾಡಿಬಿಟ್ಟು ಸಾರಿಸಿದ್ರೆ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗುತ್ತೆ ಅಂತ ಹೇಳಿಬಿಟ್ಟು ಹಂಗೆ ಮಾಡಿದ್ವಿ. ಇಲ್ಲಾಂತಂದರೆ ನಾರ್ಮಲಾಗಿ ನಾವು ತೆಂಗಿನ ಸಿಪ್ಪೆನ ಸುಟ್ಬಿಟ್ಟು ಮಾಡ್ಕೊತಿದ್ರಾಗಿತ್ತು. ಈಗ ತೆಂಗಿನ ಸಿಪ್ಪೆ ಡ್ರೈನೇಜ್ ಮಾಡೋದ್ರಿಂದ ಒಂದು ತೆಂಗಿನ ಸಿಪ್ಪೆನೂ ಇಟ್ಕೊಂಡಿಲ್ಲ. ಸೊ ಹಾಗಾಗಿ ಅಡಿಕೆ ಹಾಳೆನ ಸುಟ್ಕೊಂಡಿದ್ದೀವಿ. ಅದನ್ನು ತಂದುಬಿಟ್ಟು ಇವಾಗ ಸಾರಿಸೋದು. ನೆಕ್ಸ್ಟ್ ಇವಾಗ ತೆಂಗಿನಕಾಯಿ ಸುಲಿತಿದ್ದಂಗೆ ಸಿಗತ್ತಲ್ಲ, ಅದರಿಂದ ನೆಕ್ಸ್ಟ್ ಮತ್ತೆ ಮಾಡ್ಕೊಳ್ಬೋದು. ಸೊ ಇದಿಷ್ಟು ಇಲ್ಲಿ ಇರುತ್ತಲ್ಲ ಒಳಗಡೆ ಅಷ್ಟೇ, ಅಷ್ಟನ್ನು ಸಾರಿಸೋದು. ಅಲ್ಲಿಗೆ ಹೊರಗಡೆ ನಾವು ಹಳೆಪಟ್ಟಿಯಿಂದ ಸಾರಿಸೋದಿಲ್ಲ, ಹಿಡಿಯಿಂದ ಯಾವಾಗ ಬೇಕಾದ್ರೂ ಸಾರಿಸ್ಕೊಳ್ಬೋದು. ಆದರೆ ಒಳಗಡೆ ಏನು ಇದೆಯಲ್ಲ, ನಾವು ಅಟ್ಟ ಹಾಕಿದ್ವಲ್ಲ, ಅದ್ರ ಒಳಗಡೆ ಅಷ್ಟು ಹಾಳೆಪಟ್ಟಿ ಇರುತ್ತಲ್ಲ, ಅದರಿಂದ ಸಾರಿಸ್ತೀವಿ. ಆಲ್ರೆಡಿ ಇಲ್ಲಿ ಕಬ್ಬು ಜಸ್ಟ್ ವೈಟ್ ಆಗಿತ್ತಲ್ಲ ಫುಲ್ಲಾಗಿ, ಅಲ್ಲಷ್ಟು ಮೊದಲೇ ಸಗಣಿ ಹಾಕೊಂಡು ಸಾರಿಸ್ಕೊತಿದ್ದಾರೆ. ಇನ್ನು ಅದ್ರ ಮೇಲ್ಗಡೆಯಿಂದ ಇನ್ನೊಂದು ಸತಿ ಸಾರಿಸಿದ್ರೆ ಅದು ಕೋಟಿಂಗ್ ಸಿಗತ್ತೆ ಕರೆಕ್ಟಾಗಿ. ಇಲ್ಲಾಂತಂದರೆ ಫುಲ್ ಕೆಂಪು ಕೆಂಪಾಗಿ ಆಗಿಬಿಡುತ್ತೆ. ಅಲ್ಲಷ್ಟೇ ಒಂಥರ ಕಾಣಿಸುತ್ತೆ, ಬಾಕಿದೆಲ್ಲ ಒಂದು ಕಡೆ ಕಾಣಿಸುತ್ತೆ. ಎರಡೆರಡು ಸತಿ ಮೇಲ್ಗಡೆಯಿಂದ ಸಾರಿಸಿದ್ರೆ ಕರೆಕ್ಟ್ ಆಗುತ್ತೆ ಅಂತೇಳಿ ಆಲ್ರೆಡಿ ಎಲ್ಲ ಒಂದು ಸತಿ ಕೋಟಿಂಗ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಫುಲ್ ಫಿನಿಶ್ ಆಗಿ ಇದು ಮಾಡೋದು. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋನ ಮೊದಲನೇ ಸಲ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ವಿಡಿಯೋನ ಮೊದಲು ನೋಡ್ಬೋದು. ಸೊ let's go, ಇದನ್ನು ಸಾರಿಸ್ಬಿಟ್ಟು ನೆಕ್ಸ್ಟ್ ಊಟ ಮಾಡಿ ನೆಕ್ಸ್ಟ್ ಮತ್ತೆ ಸಿಗ್ತೀನಿ ನಿಮಗೆ, ಓಕೆನಾ? ಕಾಳುಮೆಣಸನ್ನು ಯಾವ ರೀತಿಯಾಗಿ ಕಪ್ಪ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ. ಇದನ್ನು ಯಾವ ರೀತಿ ನಾವು ಬಿಡಿಸ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಈ ಥರ ಅಂಗಳದಲ್ಲಿ ಹಾಕಿಟ್ಟಿದ್ದಾಗಿತ್ತು ನಿನ್ನೆ. ಸೊ ಅದನ್ನು ಇವಾಗ ಬೆಳಗಿನ ಜಾವ ಅಥವಾ ನಿನ್ನೆ ಸಂಜೆನೇ ಯಾವಾಗಾದ್ರು ಮಾಡ್ತಾರೆ. ಇನ್ನು ನಮಗೆ ನಿನ್ನೆ ಸಂಜೆ ಟೈಮ್ ಸಿಕ್ಕಿರಲಿಲ್ಲ ಆಗಿತ್ತು. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ತಿಂಡಿ ಎಲ್ಲ ತಿಂದು ಆದ ತಕ್ಷಣವೇ ಇದೇ ರೀತಿಯಾಗಿ ಕಾಳುಮೆಣಸನ್ನು ಬಿಡಿಸ್ತಾ ಇದ್ದೀವಿ ಕಾಲಿಂದ. ಮಷಿನಿಂದನೂ ಕೂಡ ಮುಂಚೆನೇ ಬಿಡಿಸ್ಬೋದು, ನಾವು ನಮ್ಗೆ ಸ್ವಲ್ಪ ಆಗುತ್ತಲ್ಲ, ಹಾಗಾಗಿ ನಾವು ಈ ಥರ ಕಾಲಿಂದನೇ ಬಿಡಿಸ್ಕೊತೀವಿ. ಈ ರೀತಿಯಾಗಿ 3-4 ಸತಿ ಕಾಲಿಂದ ಮೆಟ್ಕೊಂಡು ನೆಕ್ಸ್ಟ್ ಆ ಜಿಂಗಷ್ಟು ಇರುತ್ತಲ್ಲ ಅದನ್ನು ಸಪ್ರೇಟಾಗಿ ತೆಗೆದ್ಬಿಟ್ಟು ನೆಕ್ಸ್ಟ್ ಒಂದೆರಡು ಕಾಳು ಇರುತ್ತೆ, ಅದನ್ನು ನೆಕ್ಸ್ಟ್ ನಾವು ಕೈಯಿಂದನೂ ಬಿಡಿಸ್ಬೋದು, ಇಲ್ಲಾಂತಂದರೆ ಅದು ಒಂದು ನಾಲ್ಕು ಕಾಳು ಇರುತ್ತೆ. ಅಂದರೆ ಎಲ್ಲ ಟೋಲಾಗಿ ಅಷ್ಟಕ್ಕೂ ಇವಾಗ ಎಷ್ಟು ಇದೆಯಲ್ಲ ಅಷ್ಟಕ್ಕೂ ಸೇರಿಬಿಟ್ಟು ಒಂದು ಮುಷ್ಟಿ ಅಷ್ಟು ಕಾಲಷ್ಟು ಜಿಂಗಿಗಿರುತ್ತೆ. ಅದನ್ನು ನೆಕ್ಸ್ಟ್ ನಾವು ಕೈಯಿಂದನೇ ತೆಗಿಬೋದು. ಈ ಥರ ಕಾಲಿಂದ ನಾವು ಸ್ವಲ್ಪ ಆಗಿರೋದ್ರಿಂದ ಈ ಥರ ಕಾಲಿಂದನೇ ನಾವು ಮೆಟ್ಬಿಟ್ಟು ಕಾಳನ್ನು ಬಿಡಿಸ್ತೀವಿ. ಕಪ್ಪಾದ ಮೇಲೆ ಹಸಿ ತಿರ್ಬೇಕಾದ್ರೆ ಕಾಲಿಂದ ಮೆಟ್ಟಿದ್ರೆ ಸೊಲ್ದೋಗುತ್ತೆ. ಹಾಗಾಗಿ ಕಪ್ಪು ಮಾಡಾದ್ಮೇಲೆ ಸ್ವಲ್ಪ ನೀರು ಒಣಗಿದ ಮೇಲೆ ಈ ಥರ ಕಾಲಿಂದ ಮೆಟ್ಕೊತೀವಿ. ಒಂದು ಕಡೆಯಿಂದ ನಾವು ಅಂಗಳನ್ನ ಸಾರಿಸ್ತಾ ಇದ್ದೀವಿ. ಈ ಬೆಕ್ಕಿಗಳಿಗೆ ಒಂದು ದೊಡ್ಡ ಆಟ ಆಗಿಬಿಟ್ಟಿದೆ. ನಾವು ಎಲ್ಲಿ ಕಡೆ ಸಾರಿಸ್ತಾ ಇದ್ದೀವಿ ಅಲ್ಲೇ ಬಂದು ಕುತ್ಕೊಳ್ಳೋದು, ಎಲ್ಲ ಸಗಣಿ ಎಲ್ಲ ಮೈಗೆ ಮೆತ್ಕೊತಿದ್ರೆ ಆಗಿತ್ತು. ಹಾಗೆ ಪುಟ್ಟಿಗೆ ಏನೋ ಕಾಣಿಸ್ಬಿಡ್ತು, ಅಲ್ಲಿಗೆ ಹಿಡಿಲಿಕ್ಕೆ ಸ್ಕೆಚ್ ಹಾಕ್ತಾ ಇದ್ದಾರೆ. ಅದನ್ನು ಬಂದ್ಕೊಂಡು ನಾನು ಹಾಳು ಮಾಡಿಬಿಟ್ಟೆ. ಅದು ನನಗೆ ನೋಡ್ಕೊಂಡು ಗುರಾಯಿಸ್ತಾ ಇದ್ದಾಳೆ, ಯಾಕೆ ನೀ ಹಾಳು ಮಾಡಿದಿ ಅಂತ ಹೇಳ್ಬಿಟ್ಟು. ಏನು ಪಾತ್ರೆಗೀತೆ ಏನೋ ಹಾರ್ತಾ ಇತ್ತು. ಇಲ್ಲಿ ಚೋಟುನು ಕೂಡ ಇಲ್ಲಿ ಸೈಡಲ್ಲಿ ಬಂದು ಕುತ್ಕೊಂಡು ಅದನ್ನು ಕೂಡ ನೋಡ್ತಾ ಇದ್ದಾಗಿತ್ತು. ಬಟ್ ಆ ಪಾತ್ರೆಗೀತೆ ಹಾರೋಗ್ಬಿಡ್ತು. ಇಬ್ಬರು ಕೂಡ ಸೈಲೆಂಟಾಗಿ ತಪ್ಪಾಗಿ ಬಿತ್ಕೊಂಡಿದ್ದಾರೆ. ಸೊ ಮನೆ ಅಕ್ಕಪಕ್ಕ ಅಂತೂ ಏನೇ ಕೊಂಡರು ಕೂಡ ಇಬ್ಬರು ಕೂಡ ಹಿಡಿದು ಹಿಡಿದು ಎಲ್ಲನೂ ಕೂಡ ನಾಶ ಮಾಡಿಬಿಟ್ಟಿದ್ದಾರೆ. ಕಾಳು ಮೆಣಸನ್ನು ಇದು ಇವತ್ತಿಗೆ ತುಂಬೋದು, ಎರಡು ಬಿಸಿಲಿಗೆ ಆಗಿದೆ. ಇದು ಇವತ್ತು ಹಾಕಿರೋದು. ಹಾಗೆ ಇದನ್ನು ಜಿಂಗಿನೆಲ್ಲ ಒಂದು ಸ್ವಲ್ಪ ಕಾಳು ಮೆಣಸು ಹಿಡ್ಕೊಂಡಿರುತ್ತೆ, ಅದನ್ನು ಕ್ಲೀನ್ ಮಾಡಿ ಮಾಡಿ ಈ ಥರ ಮಾಡಿ ಹಾಗೆ ತುಂಬಿಟ್ಟು ದುಡ್ಡು ಬೂರ್ಸ್ ಬಂದೋಗಿತ್ತು. ಹಾಗಾಗಿ ಈಗ ಮತ್ತೆ ಒಣಸ್ಲಿಕ್ಕೆ ಹಾಕಿದ್ದಾರೆ. ನಾಲ್ಕು ನಾಲ್ಕು ಕಾಳಿರುತ್ತೆ, ಅದನ್ನು ಕೈಯಿಂದ ನೆಕ್ಸ್ಟ್ ಕುತ್ಕೊಂಡು ಬಿಡಿಸ್ಬೇಕಾಗತ್ತೆ. ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಅಷ್ಟನ್ನು ಕೂಡ ಈ ಥರ ಮಾಡಿ ವೈಟ್ ವೈಟ್ ಎಲ್ಲ ಕಾಣಿಸ್ತಾ ಇರ್ಬೋದು ಬೂಸು ಬಂದಿದೆ. ಅದನ್ನು ಮತ್ತೆ ಬಿಸಿಲಿಗೆ ಹಾಕಿದ್ದಾರೆ. ಅದು ಸ್ವಲ್ಪ ಒಂದೊಂದು ಎಲ್ಲ ಸೇರಿದ್ರೆ ಒಂದು ಅರ್ಧ ಕೆಜಿ ಸಿಗ್ಬೋದೇನೋ, ಒಂದು ಸ್ವಲ್ಪ ತೆಗೆದಿದ್ದಾರೆ ಟೈಮ್ ಸಿಕ್ಕಿದಾಗೆಲ್ಲ. ಇನ್ನು ಇಷ್ಟನ್ನು ಉಳ್ಕೊಂಡಿದೆ, ಅದನ್ನು ಈಗ ಮತ್ತೆ ಬಿಸಿಲಿಗೆ ಹಾಕಿ ಒಳಗಡೆ ತುಂಬಿಡುವ ಅಂತ ಹೇಳಿ. ಇವತ್ತು ಇದು ನಿನ್ನೆ ಕ್ಲೀನ್ ಮಾಡಿರೋದು, ಅಂದರೆ ಇವತ್ತು ಬೆಳಿಗ್ಗೆ ಇದನ್ನು ಬಿಡಿಸ್ಬಿಟ್ಟು ಹಾಕಿರೋದು. ಎರಡು ಬಿಸಿಲಾದ್ರೆ ಸಾಕಾಗಿಬಿಡುತ್ತೆ, ಸೊ ಒಣಗೋಗುತ್ತೆ. ಇದು ಇವತ್ತೇ ತುಂಬೋದು, ಎರಡು ಬಿಸಿಲಿಗೆ ಕರೆಕ್ಟಾಗಿ ಒಣಗೋಗ್ಬಿಡುತ್ತೆ. ಇದನ್ನು ನಮ್ಮ ಹೂವಿನ ಗಿಡ ಪ್ಲಾಟ್ ಹೀಗಾಗ್ತಾ ಇದೆ. ಇದು ನೋಡಿ, ಎರಡು ಮೊಗ್ಗಾಗಿದೆ. ಇದನ್ನು ಅರಳಿನೂ ಕೂಡ ಬಾಡೋಗ್ಬಿಟ್ಟಿದೆ. ಇದೊಂದು ಅಲ್ಲೊಂದಿದೆ. ಇದು ಹೂವಿನ ಗಿಡ ಎಲ್ಲ ಇವಾಗ ಚಿಗುರು ಬಂದೂ ಕೂಡ ಈ ರೀತಿಯಾಗಿ ಅಡ್ಡದಿಡ್ಡವಾಗಿ ಬೆಳೀತಾ ಉಂಟು. ಇದನ್ನು ಕಟ್ಟುವ ಅಂದರೆ ಅದು ಗುಲಾಬಿ ಗಿಡ ಫುಲ್ಲಾಗಿ ಬೆಳ್ಕೊಂಡು ಇವಾಗ ನೆಟ್ಟಿರೋದು ತುಂಬ ಹತ್ತಿರ ಆಗಿಬಿಟ್ಟಿದೆ. ಹಾಗಾಗಿ ಈ ರೀತಿ ಹಾಗೆ ಕಟ್ ಮಾಡೋಕ್ಕೂ ಆಗಿಲ್ಲ, ಕಟ್ ಮಾಡೋಕ್ಕೂ ಆಗೋದಿಲ್ಲ. ಎಲ್ಲಾದರೂ ಕೈ ಹಾಕಿದ್ರೆ ಮತ್ತೆ ನಮಗೆ ಮುಳ್ಳು ಚುಚ್ಚುತ್ತೆ. ಈ ರೀತಿಯಾಗಿದೆ. ಇದು ಇಲ್ಲೊಂದಾಗಿದೆ ಈ ಥರ ಹೂವು. ಇದು ವೈಟಿಂದು ಗೊಂತ್ಲು ಗೊಂತ್ಲಾಗಿ ಬಿಡುತ್ತೆ. ಈ ಥರ ಫುಲ್ಲು ಪ್ಯೂವರ್ ವೈಟು, ಬೆಣ್ಣೆ ಗುಲಾಬಿ ಥರನೇ ಚಿಕ್ಕ ಚಿಕ್ಕದ್ದು ಈ ಥರ ಗೊಂತ್ಲು ಗೊಂತ್ಲಾಗಿ ಹೂವು ಬಿಡುತ್ತೆ. ಒಂಥರ ಬಳ್ಳಿ ಆದಂಗೆ ಆಗುತ್ತೆ ಈ ಗಿಡ ಫುಲ್ಲಾಗಿ. ಅಂದರೆ ಈ ಥರ ಗಿಡ ಗಿಡ್ಡದಾಗ ಆಗೋದಿಲ್ಲ, ಈ ಥರ ಫುಲ್ ಈ ಮರಕ್ಕೆಲ್ಲ ಹತ್ಕೊಂಡ್ಬಿಟ್ಟಿದೆ. ಈ ರೀತಿಯಾಗಿ ಈ ಗುಲಾಬಿ ಗಿಡ ಏನಿರುತ್ತಲ್ಲ ಒಂಥರ ಬಳ್ಳಿ ಗಿಡ ಇದ್ದಂಗೆ ಇದು. ಏನಾದರೂ ಹಬ್ಲಿಕ್ಕೆ ಸಿಕ್ತಂದರೆ ಸಾಕು, ಫುಲ್ಲಾಗಿ ಹಬ್ಕೊಂಡ್ಬಿಡತ್ತೆ ಅದು.
ಅಂಗಳನ್ನೆಲ್ಲ ಪೂರ್ತಿ ಸಾರಿಸಿ ಊಟ ಮಾಡೋ ತನಕ 2 ಗಂಟೆ ಆಯಿತು. ಸೊ ಸ್ವಲ್ಪ ಹೊತ್ತು ಮಲ್ಕೊಂಡೆ, ರೆಸ್ಟ್ ಮಾಡಿದೆ. ಸೊ ಹಾಗೆ ಎದ್ದು ಟೀ ಕುಡಿದು ಎಲ್ಲ ಆಯಿತು. ಸೊ ಪೂರ್ತಿ ಅಂಗಳನ್ನ ಕ್ಲೀನ್ ಮಾಡಿದ್ವಿ. ಹಾಗೆ ಇಲ್ಲಿ ಹೊರಗಡೆನೂ ಸ್ವಲ್ಪ ಸಾರಿಸಿದ್ವಿ. ಹಾಗೆ ಪೂರ್ತಿ ಅಂಗಳನ ಸಾರಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಫುಲ್ ಒಂಥರ ಬಿಸಿಲು, ಮತ್ತು ಸಾರಿಸಿದ್ರು ಅಷ್ಟೇ ಕೂಡ ಬಿಸಿಲಾಗತ್ತೆ ಅಂತ ಹೇಳಿ ಇಷ್ಟಕ್ಕಷ್ಟೇ ಕ್ಲೀನ್ ಮಾಡ್ಕೊಂಡಿದ್ವಿ. ಇಲ್ಲಿ ಹೊರಗಡೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಒಳಗಡೆನೂ ಸ್ವಲ್ಪ ಧೂಳು ಕಡಿಮೆ ಆಗುತ್ತೆ ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ವಿ. ಇಲ್ಲಿ ಹೊರಗಡೆನ ಹಿಡಿಯಿಂದ ಸಾರಿಸುವ ಅಂತ ಅಂದ್ಕೊಂಡಿದ್ದೆ ಸಂಜೆಗೆ, ಬಟ್ ಫುಲ್ಲು ಮತ್ತೆ ಸಿಕ್ಕಾಪಟ್ಟೆ ಧೂಳು ಎಸ್ಬಿಡತ್ತೆ, ಸುಮ್ಮನೆ ಸಗಣಿ ಹಾಕಿ ವೇಸ್ಟ್ ಮಾಡೋದು ಅಂತ ಹೇಳಿ ಹಾಗೆ ಬಿಟ್ಟಿದ್ದೀನಿ. ಇನ್ನೇಂತ ಅಷ್ಟೊಂದು ಕೆಲಸ ಏನೂ ಇಲ್ವಲ್ಲ, ಸೊ ಹಾಗಾಗಿ ಇರಲಿ, ಮೊದಲು ಸಾರಿಸಿದೊಂದು ಸ್ವಲ್ಪ ಇದೆ ಅಂತ ಹೇಳಿಬಿಟ್ಟು. ಸೊ ಈಗ ಕರುಗಳಿಗೆಲ್ಲ ಹುಲ್ಲು ಹಾಕಿ ನೆಕ್ಸ್ಟ್ ತೋಟಕ್ಕೆ ಹೋಗಬೇಕು. ತೋಟದೇನು ಮಣ್ಣೇನೋ ಸ್ವಲ್ಪ ಹಾಕೋದುಂಟಂತೆ, ಅಲ್ಲೊಂದು ಹೊಂಡ ಇದೆ, ಅಲ್ಲೆಲ್ಲ ಸರಿ ಮಾಡಿ ಹಾಕೋದುಂಟಂತೆ. ಸೊ ಕೊಟ್ಟಿಗೆಗೆ ಕರುಗಳಿಗೆಲ್ಲ ಹುಲ್ಲು ಹಾಕಿ ಸೊ ನೆಕ್ಸ್ಟ್ ಹೋಗೋದು. ಅಪ್ಪ ಅಮ್ಮ ಆಲ್ರೆಡಿ ಹೋಗಿದ್ದಾರೆ. ಸೊ ನಾನು ಕೂಡ ಈಗ ಹುಲ್ಲು ಹಾಕಿಬಿಟ್ಟು ಹೋಗಬೇಕು. ಇವತ್ತು ಸಾಲುನು ಬಂದಿದ್ದಾನೆ, ಹಾಗೆ ಪಿಂಟುನು ಕೂಡ ಬಂದಿದ್ದಾನೆ. ತಾವೇ ಮುಂಚೆ ಬಂದರು ಅಂತೇಳಿ ನನ್ನನ್ನು ಕರ್ಕೊಂಡು ಬರೋಕ್ಕೆ ಅರ್ಧ ದಾರಿಯಿಂದ ಬಂದಿದ್ದರು. ಸೊ ಎಷ್ಟು ಖುಷಿ ಅಂತಂದರೆ ಆ ನಾಯಿಗಳಿಂದ ತಪ್ಪಿಸ್ಕೊಂಡು ನಾವು ಬಂದಿದ್ದೀವಿ ಅಂತೇಳಿ ನನಗೆ ಅರ್ಧ ದಾರಿಯಿಂದ ಕರ್ಕೊಂಡು ಬರ್ತಾರೆ. ಅದಕ್ಕಿಂತ ಮುಂದೆ ಹೋಗಲಿಕ್ಕೆ ಇವರಿಗೂ ಭಯ, ಅವರಿಗೊಂದು ಸೆಕ್ಯೂರಿಟಿ ಬೇಕು, ಮತ್ತು ನನ್ನನ್ನು ಕರ್ಕೊಳ್ಳಿಕ್ಕೆ ಅವರಿಗೆ ಒಂದು ದೊಡ್ಡ ಸಲ್ಯೂಟ್ ಹೊಡಿತಾರೆ. ಎಷ್ಟು ಮೈಗೆಲ್ಲ ರಾಡಿ ಹಚ್ಚಿಟ್ರು ಅವರು, ಇಲ್ಲಿ ಬಂದು ರಾಡಿಯಲ್ಲೆಲ್ಲ ಓಡಾಡಿ ನೆಕ್ಸ್ಟ್ ನನ್ನ ಮೈ ಮೇಲೆ ಹತ್ತಿ ನನ್ನ ಮೈಯೆಲ್ಲ ರಾಡಿ ಮಾಡಿಟ್ಟಿದ್ದಾರೆ. ಅಷ್ಟು ಖುಷಿ ನಾಯಿಗಳಿಗೂ ಕೂಡ, ಕೆಲ್ಸಕ್ಕೆ ಬಂದಿದ್ದೀವಿ ನಾವು, ನೀನು ಯಾಕೆ ಲೇಟಾಗಿ ಬಂದು, ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ನಾವು ಬರ್ತೀವಿ ಅಂತ ಹೇಳಿ. ಇವಾಗ ಇಲ್ಲಿ ಮಣ್ಣನ್ನು ಸ್ವಲ್ಪ ಅಗ್ದಿಟ್ಟಿದ್ದಾರೆ ಅಪ್ಪ, ಅದನ್ನು ತಗೊಂಡೋಗಿ ಇಲ್ಲೆಲ್ಲ ಹೊಂಡದಲ್ಲುಂಟು, ಅಲ್ಲೆಲ್ಲ ಈಗ ಹಾಕಬೇಕು. ಹೀಗೆ ಒಂದು ಸೈಡಿಂದ ಕಾಲಿಗೆನ ಕಟ್ಟಾಯಿತು, ಆ ಕಡೆದು ಆಗಿಲ್ಲ, ಹಾಗೆ ಇದೆ ಮಣ್ಣು. ಈ ಕಡೆದಷ್ಟು ಹೀಗೆ ಕಟ್ಟಾಯಿತು. ಅಂಕ ಡೊಂಕ್ ಸೊಂಕ ಪಾಲು ಹಿಂಗಾಗಿದೆ, ಯಾಕಂದರೆ ಜಸ್ಟ್ ಗೊಬ್ಬರ ಹಾಕೋಕೆ ಎಷ್ಟು ಸಾಕಾಗುತ್ತೋ ಹಾಗೆ ಇದೆ. ಅದು ಹೊಡಿಬೇಕಿದ್ರೆ ಫಸ್ಟು ಸ್ಟ್ರೈಟಾಗಿ ಇರಲಿಲ್ಲ ಆಗಿತ್ತು, ಹಾಗಾಗಿ ಮತ್ತು ತುಂಬ ಮಣ್ಣು ಹಾಕಿ ಕಲಸಿಡೋಕ್ಕೂ ಕೂಡ ನಿಂತ್ಕೊಳ್ಳೋದಿಲ್ಲ. ಒಂದು ಸ್ವಲ್ಪ ಈ ಒಂದೊಂದು ಅಡಿಕೆ ಮರಕ್ಕೆ ಗೊಬ್ಬರ ಹಾಕುವಷ್ಟು ಜಾಗನ ಇಟ್ಕೊಂಡ್ಬಿಟ್ಟು ಕಾಲಿಗೆನ ಕಟ್ಟಿದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಹೊಂಡ ಬಿದ್ದಿದೆಯಲ್ಲ ಇವಾಗ, ಇಲ್ಲೆಲ್ಲ ಈಗ ಮಣ್ಣು ಹಾಕಬೇಕು. ಮತ್ತು ಆ ಕಡೆ ಕಾಲಿಗೆಗೂ ಮಣ್ಣು ಸಾಕಾಗೋದಿಲ್ಲ ಕಟ್ಟಲಿಕ್ಕೆ, ಅಲ್ಲೊಂದು ಸ್ವಲ್ಪ ಮಣ್ಣು ಹಾಕ್ಕೋಬೇಕು. ಇದಿಷ್ಟು ಮಣ್ಣು, ಎಷ್ಟು ಮಣ್ಣು ಬೇಕು ಅಂತಂದರೆ ಇಲ್ಲ ಅಂತಂದರೂ ಒಂದಿಲ್ಲ, ಇಲ್ಲೆಲ್ಲ ಹೊಂಡಕ್ಕೆ ತುಂಬಿಸೋಕೆ ಒಂದು 50-50 ಬುಟ್ಟಿ ಹಾಕಬೇಕು ಅನಿಸುತ್ತೆ, ಅಷ್ಟು ಹೊಂಡ ಬಿದ್ದುಬಿಟ್ಟಿದೆ. ಇನ್ನು ಆ ಕಡೆಗೂ ಕೂಡ ಮಣ್ಣು ಸಾಕಾಗೋದಿಲ್ಲ ಹಾಕಿರೋದು ಕಾಲಿಗೆ ಕಟ್ಟಲಿಕ್ಕೆ, ಆ ಕಡೆಯೂ ಕೂಡ ಹಾಕಬೇಕು.
ಮಣ್ಣನ್ನು ತುಂಬೋಕೆ ಹೋದೆ, ಆದರೆ ನಮ್ಮಪ್ಪ ತುಂಬಿಸ್ಕೊಡ್ತಾರೆ, ಅಮ್ಮ ಹೊರ್ತಾರೆ. ಸೊ ಸ್ವಲ್ಪ ತುಂಬಿಸ್ಕೊಂಡು, ಏಕೆಂದರೆ ಈ ಮಣ್ಣು ತುಂಬ ವಜ್ಜಿರುತ್ತೆ, ಒಂಥರ ಕಲ್ಲು ಮಿಕ್ಸ್ ಮಣ್ಣದು. ಹಾಗಾಗಿ ನನಗೆ ಇಲ್ಲಿ ಈ ಕಡೆಯಿಂದ ಕಲ್ಲಿಗೆ ಕೊಟ್ಟುದುಂಟಲ್ಲ, ಅಲ್ಲಿ ನೀರನ್ನು ಹಾಕಲಿಕ್ಕೆ ಇದು ಪಂಪನ್ನ ಇದು ಸ್ಟಾರ್ಟ್ ಮಾಡಿಬಿಟ್ಟು ಈ ಮಣ್ಣಿಗೆಲ್ಲ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ಒದ್ದೆ ಮಾಡಿ ಇಡುವ ಅಂತ ಅಂದರು. ಅಮ್ಮನ ಹೊರ್ತಾ ಇದ್ದಾರೆ ಮಣ್ಣು, ಇಲ್ಲೊಂದು ಸ್ವಲ್ಪ ಮಣ್ಣು ಸಾಕಾಗೋದಿಲ್ಲ, ಹಾಗಾಗಿ ಇಲ್ಲನ್ನು ಕಾಲಿಗೆಗೆ ಮಣ್ಣನ್ನು ಹಾಕ್ತಾಯಿದ್ದಾರೆ. ಈಗ ನಾನು ಇದಿಷ್ಟು ಮಣ್ಣಿಗೆ ನೀರನ್ನು ನೆನೆಸಿ ಹಾಗೆ ಈ ಡ್ರಮ್ಮಿಗೆಲ್ಲ ನೀರನ್ನು ತುಂಬಿಸಿಡಬೇಕು. ಸೊ ಈಗ ಮೋಟರ್ನ ಸ್ಟಾರ್ಟ್ ಮಾಡಬೇಕು. ನಮ್ಮದಲ್ಲ, ನಮ್ಮ ಅಣ್ಣಂದು. ಸೊ ಅಲ್ಲಿಂದ ಅವ್ರ ಬಾವಿ ಈ ತೋಟದ ಹತ್ರ ಇದೆ, ಹಾಗಾಗಿ ಅವ್ರ ತೋಟದ ಪಂಪಿಂದ ನಾವು ಸಪ್ಲೈ ಮಾಡ್ಕೊಂಡಿದ್ದೀನಿ ನೀರನ್ನ. ಸೊ ಈಗ ಅದನ್ನು ಸ್ಟಾರ್ಟ್ ಮಾಡಿಬಿಟ್ಟು ಇದಕ್ಕಷ್ಟು ಈಗ ನೀರನ್ನ ನೆನೆಸಿಟ್ರೆ ಮುಗೀತು. ಯಾಕಂದರೆ ಮಣ್ಣು ತುಂಬಿಸಿ ಎತ್ತಕ್ಕೆ ನನ್ನ ಹತ್ರ ಆಗ್ತಿತ್ತು, ಒಂದು ಸ್ವಲ್ಪ ಸ್ವಲ್ಪ ತುಂಬಿಸ್ಕೊಂಡು, ಬಟ್ ಅಪ್ಪ ತಾನೇ ಮಾಡ್ತೀನಿ ಅಂತ ಹೇಳಿ. ಮತ್ತು 5 ಗಂಟೆ ಮೇಲೆ ನನಗೆ ಹೂವಿನ ಗಿಡಕ್ಕೆಲ್ಲ ನೀರು ಬಿಡೋಕೆ. ಹಾಗಾಗಿ ಇದನ್ನಷ್ಟನ್ನು ನೀರನ್ನ ಬಿಟ್ಬಿಟ್ಟು ಸೊ ನೆಕ್ಸ್ಟ್ ಹೂವಿನ ಗಿಡಕ್ಕೆ ನೀರು ಬಿಡೋಕೆ ಹೋಗಬೇಕು. ಈಗ ನೀರನ್ನ ಸ್ವಲ್ಪ ಬೇಗ ಬೇಗ ಫಿನಿಶ್ ಮಾಡುವ. ಸೊ ಬನ್ನಿ.
ದೇವರೇ, ಈ ನೀರು ಬಿಡೋ ಸಾಹಸ ಯಾರಿಗೂ ಬೇಡಾಗಿತ್ತು. ಫುಲ್ ಮೈ ಪೂರ್ತಿ ಒದ್ದೆ ಮಾಡಿಕೊಂಡೆ. ಆ ಪಂಪಿಂದು ಇಲ್ಲೇ ಹತ್ರ ಚಾಟ್ ಮಾಡಿದ್ದೆ ತಡ, ದೇವರೇ ಪೈಪ್ ಹಿಡ್ಕೊಳಿಕ್ಕೆ ಆಗ್ತಾ ಇರಲಾಗಿತ್ತು, ಅಷ್ಟು ಸ್ಪೀಡ್ ಫೋರ್ಸಲ್ಲಿ ಬರ್ತಾಯಿತ್ತು ನೀರು. ಫುಲ್ ಮೈಯೆಲ್ಲ ಒದ್ದೆ ಆಗೋಯ್ತು. ಆ ಪೈಪ್ ಏನಿಲ್ಲ, ಆಟೋಮೆಟಿಕ್ ಫುಲ್ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗ್ತಿತ್ತು. ಅಂದರೆ ನೀರಿನ ಬರೋ ಫೋರ್ಸಿಗೆ ಆ ಪೈಪು ಅಲ್ಲಾಡ್ತಾಯಿತ್ತು. ಸೊ ಏನೇನೋ ಮಾಡಿ ನೀರನ್ನು ಫುಲ್ ಮಾಡಿದೆ. ಅದನ್ನು ಗೇಟು ಕೂಡ ನಾನು ಫುಲ್ಲಾಗಿ ತೀರಿಸ್ಕೊಂಡಿದ್ದಾಗಿತ್ತು, ಈ ಕಡೆ ಬೇಗ ನೀರು ನೆನೆಸ್ಬೋದು ಅಂತ ಹೇಳಿಬಿಟ್ಟು. ಸೊ ಮೈಯೆಲ್ಲ ಪೂರ್ತಿ ಒದ್ದೆ ಮಾಡಿಕೊಂಡೆ, ಪೂರ್ತಿ ರಾಡಿ ಆ ಮಣ್ಣು ಸಿಡಿತು ಎಲ್ಲನೂ ಕೂಡ ನನ್ನ ಮೈಗೆ ಬಡ್ಕೊಂತು. ಒಟ್ಟಿನಲ್ಲಿ ಒಂದು ತಿಂತು ಮಾಡಿ ನೀರೆಲ್ಲ ನೆನೆಸ್ಕೊಂಡೆ. ಸೊ ಈಗ ಸ್ವಲ್ಪ ಮಣ್ಣನ್ನು ಬುಟ್ಟಿ ಒಳಗೆ ತುಂಬಿಸುವಂಥ ಅಪ್ಪ ಆಲ್ರೆಡಿ ತುಂಬ್ತಾ ಇದ್ದಾರೆ, ಅಮ್ಮ ಹೋರಿ ಇಲ್ಲಿ ಹಾಕ್ತಾಯಿದ್ದಾರೆ. ಸೊ ಇನ್ನು ಸ್ವಲ್ಪ ಬೇಕು, ಕಡೆಗೆ ಕಾಲಿಗೆದಷ್ಟೇ ಹಾಕ್ತಾರೆ ಅನಿಸುತ್ತೆ. ಇಲ್ಲೆಲ್ಲ ಕಡೆಗೆ ಮತ್ತೆ ಆ ಮಣ್ಣನ್ನು ಮಾಡಿಕೊಂಡು ತಂದು ಹಾಕ್ತಾರೆ ಅನ್ನೋ ಗೊತ್ತಿಲ್ಲ. ಇವಾಗ ಅಮ್ಮ ಅಪ್ಪ ಅಗ್ದಿಟ್ಟಿರುವಷ್ಟು ಮಣ್ಣನ್ನು ಖಾಲಿ ಮಾಡಿಕೊಂಡು ನೆಕ್ಸ್ಟ್ ಮತ್ತೆ ಅಗಿಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಇದೆ ಮಣ್ಣು ಕೂಡ. ಸೊ ಈಗ ಮಣ್ಣನ್ನು ಬುಟ್ಟಿ ಒಳಗೆ ತುಂಬಿಸೋದಾ ಅಥವಾ ಮನೆಗೆ ಹೋಗೋದಂತ ಗೊತ್ತಾಗ್ತಿಲ್ಲ. ಸೊ ನೋಡಬೇಕು.